ಸರ್ವ್ ಮಾಡಿ ನೋಡಿ. ನಾನು ಈರುಳ್ಳಿ ಚಪಾತಿ ಮಾಡಿದ್ನಲ್ಲ, ಮಸಾಲೆ ಚಪಾತಿ, ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮಸ್ತಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದಾವಲ್ಲ ನೋಡಿ. ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ನೋಡಿ ಕಾಣ್ತಿರ್ಬೋದು. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಲೇಯರ್ ಲೇಯರಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ.
ಹೇಗೆ ಬಂದಿದ್ದಾವೆ ನೋಡಿ, ಕಾಣ್ತಿರ್ಬೋದಲ್ಲ, ಸಖತ್ತಾಗಿದೆ, ಚೆನ್ನಾಗಿದ್ದಾವೆ ಮಾತ್ರ ನೋಡಿ. ನೀವು ಒಂದು ಸತಿ ಹಾಲು ಸಿಕ್ಕರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ರೆಂಡ್ಸ, ಮಾತಾಡಲಿಕ್ಕೂ ಆಗ್ತಾಯಿಲ್ಲ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬಿಡೋ ಹಾಗಿಲ್ಲ, ಬಿಟ್ಟರು ಬರೋದೇ ಒಂದು ದಿನಕ್ಕೆ 2 ಪಾಯಿಂಟು 1 ಪಾಯಿಂಟು ಈ ಥರ ಬರ್ತಾಯಿದೆ. ಅಂಥದ್ರಲ್ಲಿ ಬಿಡೋದಕ್ಕೂ ಆಗ್ತಾಯಿಲ್ಲ. ಕೆಲಸ ಅಂತೂ ಡೈಲಿ ಇರುವಂಥ ಕೆಲಸ ಮಾಡಲೇಬೇಕು, ಅದನ್ನು ಸಹ ಬಿಡೋದಕ್ಕೆ ಆಗ್ತಾಯಿಲ್ಲ. ನೈಟೆಲ್ಲ ಸಿಕ್ಕಾಪಟ್ಟೆ ಶೀತು, ಬೇರೆ ಏನಿಲ್ಲ ಫ್ರೆಂಡ್ಸ್, ಶೀತು. ಮತ್ತು ನನಗೆ ಶೀತಾದರೆ ಸ್ವಲ್ಪ ಉಸಿರಾಟದ ಕೂಡ ತೊಂದರೆ ಇದೆ ನನಗೆ. ಸ್ವಲ್ಪ ಉಸಿರಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ಇಷ್ಟೊತ್ತನ ಮಲ್ಕೊಂಡಿದ್ದೆ. ಈಗ ಬೆಳಗ್ಗೆ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡಿ ಈಗ ಬಟ್ಟೆ ತೊಳಿಬೇಕಂತೇಳಿ ಬಂದು ಕೂತಿದ್ದೆ ನೋಡಿ, ಬಟ್ಟೆ ತೊಗೊಂಡು ಹೊರಗಡೆ. ವಿಡಿಯೋ ಮಾಡಲೇಬೇಕು, ಬಿಡೋದಕ್ಕೆ ಬಿಡಬೇಕಂತ ಮಾಡಿದೆ ವಿಡಿಯೋ ಮಾಡೋದು. ಒಂದು ದಿನ ಬಿಟ್ಟರೆ ವಿಡಿಯೋ ಹೋಗಲಿ, ಒಂದು ದಿನ ಹಾಕೋದು ವಿಡಿಯೋ ಬಿಟ್ಟರೆ ಮರುದಿನ ವ್ಯೂಸ್ ಬರೋದೇ ಇಲ್ಲ ಫ್ರೆಂಡ್ಸ್. ಅದು ಪ್ರಾಬ್ಲಮ್ಮು. ಈ ಟೈಮಲ್ಲಿ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಹಾಗಾಗಿ ಈಗ ಇದಷ್ಟು ಬಟ್ಟೆ ತೊಳ್ಕೊಂಡು ಹೋಗ್ತೇನೆ. ನಿನ್ನೆ ರಾತ್ರಿದು ಸ್ವಲ್ಪ ಅಡುಗೆ ಇತ್ತು. ಶ್ರೇಯಾ ಮತ್ತು ಅವ್ರ ಪಪ್ಪ ಅದನ್ನೇ ತಿಂದು ಹೋದರು. ಶ್ರೇಯನಿಗೂ ಸ್ವಲ್ಪ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿದೆ. ನಾನು ಇದು ಹುಷಾರು ತಪ್ಪಬಾರ್ದು ಅಂತೇಳಿ ಸ್ವಲ್ಪ ಮುಂಚೆನೇ ಜಾಗ್ರತೆಯಾಗಿದ್ದೆ. ಯಾಕಂದರೆ ಶ್ರೇಯನಿಗೆ ಅವ್ರ ಅಪ್ಪನಿಗೆ ಬಂದಿತ್ತಲ್ಲ, ಬರೋಕ್ಕಿಂತ ಮುಂಚೆನೇ ಸ್ವಲ್ಪ ನನಗೆ ಬರೋ ಹಾಗೆ ಯಾವಾಗ ಅನಿಸಿತ್ತು ಆವಾಗಿಂದ ನಾನು ಮದ್ದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ನನ್ನ ಕೈ ಮೀರಿಬಿಡ್ತು. ಯಾಕಂದರೆ ಬೇರೆದು ಏನಾದರೂ ಬಂದರೆ ತಡ್ಕೋಬೋದಪ್ಪ. ಏನು ಗೊತ್ತಾ ಫ್ರೆಂಡ್ಸ, ಉಸಿರಾಡ್ಲಿಕ್ಕೆ ಆಗದಿದ್ದರೆ ಏನೂ ಮಾಡೋದಕ್ಕಾಗಲ್ಲ. ನನಗೆ ಅದು ಪ್ರಾಬ್ಲಮ್ ತುಂಬ ದಿನದಿಂದ ಇದೆ. ಸಾಧಾರಣ ಒಂದು 15 ವರ್ಷದ ಒಳಗಡೆನೇ ಅನಿಸುತ್ತೆ. ಆವಾಗಿಂದ ನನಗೆ ಉಸಿರಾಟ ಸ್ವಲ್ಪ ಪ್ರಾಬ್ಲಮ್ ಇದೆ ನಂಗೆ. ಅದಕ್ಕಾಗಿ ಯಾವುದೋ ಅಲರ್ಜಿ ಇರೋವಂಥದ್ದಾಗಲಿ, ಜಾಸ್ತಿ ಎಣ್ಣೆಯಲ್ಲಿ ಕರೆದಿರೋಂಥ ಪದಾರ್ಥ ಆಗಲಿ ಜಾಸ್ತಿ ನಾನು ತಿನ್ನೋದಕ್ಕೆ ಹೋಗಲ್ಲ. ಅದಕ್ಕಾಗಿ ಈ ಥರ ಆಗಿದೆ. ನಾ ಮತ್ತು ಏನಾದರೂ ಎಣ್ಣೆಯಲ್ಲಿ ನಾನೇ ಅಡುಗೆ ಮಾಡಬೇಕಾದ್ರೂ ನಾನು ಮೂಗಿ ಮಾಸ್ಕರೆ ಹಾಕ್ಕೊಂಡಿರ್ತೀನಿ, ಇಲ್ಲಾಂದರೆ ಶಾಲ್ ಆದರೂ ಕಟ್ಟಿರ್ತೀನಿ ನಾನು ಯಾವಾಗಲೂ. ಆದರೆ ವಿಡಿಯೋ ಮಾಡುವಾಗ ಅದನ್ನು ಕಟ್ಟುವುದಿಲ್ಲ. ಅದು ಯಾಕೆ ಏನು ಅಂಥೇಳಿ ಎಲ್ಲ ಕೇಳ್ತಾರೆ ಅಂಥೇಳಿ ನಾನು ವಿಡಿಯೋ ಮಾಡುವಾಗಷ್ಟೇ ಕಟ್ಟಲ್ಲ. ವಿಡಿಯೋ ಮಾಡಿದ ಮತ್ತು ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ನಾನು ಡ್ಯೂಟಿನ ಸ್ಟಾರ್ಟ್ ಮಾಡಿರ್ತೀನಿ. ಅದಕ್ಕಾಗಿ ಫ್ರೆಂಡ್ಸ್ ಎಲ್ಲರೂ ಕೇಳ್ತಿರ್ಬೋದು, ಮುಂಚೆ ಎಲ್ಲ ಹೊರಗಡೆ ಹೋಗ್ತಿದ್ದೆ, ಈ ಪ್ರಾಬ್ಲಮ್ನಿಂದಲೇ ನಾನು ಹೊರಗೆ ಕೆಲ್ಸಕ್ಕೆ ಕೂಡ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅಲ್ಲಿ ಮನೆ ಕೆಲಸ ಡಸ್ಟ್ ಅಲರ್ಜಿ ಆಗೋದೇ ಮನೆ ಕೆಲಸ ಕ್ಲೀನಿಂಗ್ ಎಲ್ಲ ಇರುವಾಗ ಜಾಸ್ತಿ. ಇಲ್ಲಿ ಮನೆ ಕೆಲಸ ಹೆಣ್ಮಕ್ಳು ಒಳಗಡೆದು ಮಾಡೋದ್ರಿಂದ ಅಲರ್ಜಿ ಆಗುತ್ತೆ. ಈ ಥರ ಶೀತ ಕೆಮ್ಮ ಸ್ಟಾರ್ಟ್ ಆದರೆ ಮಿನಿಮಮ್ ನನಗೆ 4ರಿಂದ 5 ತಿಂಗಳು ಈ ಥರ ಕಷ್ಟ ಆಗುತ್ತೆ. ಅದಕ್ಕೆ ಇನ್ನು 5 ತಿಂಗಳ ವಿಡಿಯೋ ಬಿಡಬೇಕು. ಒಂದೊಂದು ಸತಿ ಬೇಗ ಆರಾಮಾಗುತ್ತೆ, ಇಲ್ಲ ಅಂತಲ್ಲ, ಒಂದೊಂದು ಸತಿ ಬೇಗ ಆರಾಮಾಗೋದಿಲ್ಲ. ಎಷ್ಟು ಇದ್ರ ಬದಲು ನಾನು ತುಂಬ ಆಸ್ಪತ್ರೆಗೆ ತೋರಿಸಿದೆ. ಅವ್ರು ಹೇಳಿದರು, ಇಲ್ಲ ನಿಮಗೆ ಅಲರ್ಜಿ ಇದೆ ಇರೋದ್ರಿಂದ ಅದು ಕಮ್ಮಿ ಆಗಲ್ಲ, ಅದನ್ನು ಆಟೋಮೆಟಿಕ್ಕಾಗಿ ನೀವೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನೀವು ಆರೋಗ್ಯವಾಗಿ ಇರೋದಕ್ಕೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಅಲರ್ಜಿ ಇರೋ ಕಡೆ ಹೋಗಬೇಡಿ, ಅಲರ್ಜಿ ಇದನ್ನು ಮಾಡ್ಕೋಬೇಡಿ ಅಂತ ಹೇಳ್ತಾರಲ್ಲ, ಆ ಥರ. ಅದರಿಂದ ಹಾಗೆ ನಾನು ಕೂಡ ಬಂದೆ. ಎಲ್ಲೇ ಹೋದರೂ ನಾನು ಸೌಂಡ್ ಅಲರ್ಜಿ ಕೂಡ ಆಗಲ್ಲ. ಅದಕ್ಕಾಗಿ ಕಸ ಗುಡಿಸ್ಬೇಕಾದ್ರೂ ನಾನು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಶಾಲ ಕಟ್ಟಿರ್ತೇನೆ, ಇಲ್ಲಾಂದರೆ ಮಾಸ್ಕ್ ಹಾಕಿರ್ತೇನೆ ಯಾವಾಗಲೂ. ಹಾಗಾಗಿ ಈಗ ಈ ಥರ ಆಗಿದೆ. ಇವತ್ತಂತೂ ಸಿಕ್ಕಾಪಟ್ಟೆ ಇದೆ. ಮತ್ತು ಇನ್ನೊಂದೇನು ಗೊತ್ತಾ, ಅಮ್ಮನ ಮನೆಯಿಂದ ಗಿಫ್ಟ್ ಕೂಡ ಬರ್ತಾಯಿದೆ ಇವತ್ತು. ಆದರೆ ಅದನ್ನು ತಿನ್ನುವಂಥ ಭಾಗ್ಯ ನನಗಿಲ್ಲ ಅಷ್ಟೆ. ಅದಂದರೆ ತುಂಬ ಇಷ್ಟ ನನಗೆ. ಆದರೆ ಅಮ್ಮನಿಗೆ ಹೇಳಿ ಬಂದಿದ್ದೆ ನನಗೂ ಸ್ವಲ್ಪ ಅಂತೇಳಿ. ಅಮ್ಮ ಮುಂಚೆನೇ ಬೈದಿದ್ರು, ಅದಕ್ಕೆ ಹುಷಾರು ತಪ್ಪುತ್ತೆ, ಬೇಗ ತಿನ್ನಬೇಡ ನೀನು ಅಂತ ಹೇಳಿದರು. ಆಯ್ತು ಅಂತ ಹೇಳಿದೆ. ಈಗ ನೋಡಿದರೆ ಇಟ್ಟಿದ್ದಾರೆ ಸ್ವಲ್ಪ, ಅದು ನಾವು ಇಡಿ ಇಡಿ ಅನ್ನುವಾಗ ಅದನ್ನು ಸಹ ತಿನ್ನಲ್ಲ, ನಮ್ಮಮ್ಮರಿಗೆ ಕೊಟ್ಟು ಕಳಿಸ್ತೇವೆ. ಅವರು ಸ್ವಲ್ಪ ಹೇಳಿದರು, ಅದು ಏನಂಥೇಳಿ ಬಂದ ತಕ್ಷಣ ನಿಮಗೆ ತೋರಿಸ್ತೀನಿ. ಹಾಗಾಗಿ ಈಗ ನೋಡಿ ಯಜಮಾನ್ರು ನಿನ್ನೆ ಇಲ್ಲಿ ಕೂತಿದ್ದೆ, ಇಲ್ಲೇ ಬಂದು ಕೂತಿದ್ದೆ. ಸಿಕ್ಕಾಪಟ್ಟೆ ಶೀತ ಇರುವಾಗ ಒಳಗಡೆ ಕೂತ್ಕೊಳ್ಳಿಕ್ಕಾಗಲಿಲ್ಲ ನನಗೆ. ಶೀತ ಆದರೆ ತುಂಬ ಸೆಕೆ ಆಗುತ್ತೆ ಅಂಥೇಳಿ ಇಲ್ಲೇ ಈಗ ಎಲ್ಲಿ ಕೂತಿದ್ದೇನೆ, ಬಾಗಿಲು ಮೆಟ್ಟಲ ಮೇಲೆ ಇಲ್ಲಿ ಕೂತಿದ್ದೆ. ಏನೋ ಸೌಂಡ್ ಆಗ್ತಾಯಿದೆಪ್ಪ, ಪಕ್ಷಿಗಳು. ಅದಕ್ಕಾಗಿ ಇಲ್ಲಿ ಕೂತ್ಕೊಂಡಾಗ ನಾನು ನೋಡೇ ಇಲ್ಲ ಫ್ರೆಂಡ್ಸ್. ನಂದು ನನಗೆ ಆಗಿರಲಿಲ್ಲಲ್ಲ, ನಾನು ನನ್ನ ಇದರಲ್ಲೇ ಕೂತಿದ್ದೆ ಒಬ್ಬಳೇ. ನನಗೆ ಆಚೆ ಈಚೆ ಏನು ಬಂದಿದೆ ಬಿಟ್ಟಿದೆ ಅದು ಏನೋ ತಲೆಯಲ್ಲೇ ಇರಲಿಲ್ಲ. ಆ ತಲೆ ಒಂಥರ ಸಿಕ್ಕಾಪಟ್ಟೆ ಬಾರು, ತಲೆನೋವು, ಸೀನಿ ಸೀನಿ ತಲೆನೋವು. ನಾನು ನೋಡೇ ಇಲ್ಲ. ಯಜಮಾನ್ರು ಹಿಂದ್ಗಡೆ ಬಂದು ನಿಂತಿದ್ದಾರೆ, ಅವರು ನಾನು ನೋಡಲಿಲ್ಲ, ಅವರು ಬಂದದ್ದು ಕೂಡ ನೋಡಿಲ್ಲ. ಹಿಂದ್ಗಡೆ ಬಾಗಿಲು ಕಾಣ್ತಾ ಇದ್ದಿಲ್ಲ, ಅಲ್ಲಿ ಬಾಗಿಲು ಹಿಡ್ಕೊಂಡು ನಿಂತಿದ್ದಾರೆ. ಆದರೂ ಕೂಡ ನಾನು ನೋಡಿಲ್ಲ. ನನ್ನ ಇದರಲ್ಲಿ ನಾನು ಹೀಗೆ ಕೂತ್ಕೊಂಡ್ಬಿಟ್ಟಿದ್ದೆ ಕಣ್ಣು ಮುಚ್ಚಿ, ನಾನು ನೋಡಿಲ್ಲ ಫ್ರೆಂಡ್ಸ. ತನ್ನಷ್ಟು ತಾನು ಗೋಡೆಯಿಂದ ಹಾವು ಬರ್ತಾ ಇದೆ, ದೊಡ್ಡದು ಕ್ಯಾರೆ.
ತನ್ನಷ್ಟು ತಾನೇ ಅಲ್ಲಿಂದ ಹಾವು ಬರ್ತಾಯಿದೆ, ಕಾಣ್ತಿರ್ಬೋದಲ್ಲ ಅಲ್ಲಿ ಹಾವು ಬರ್ತಾಯಿದೆ. ಬರುವಾಗ ಯಜಮಾನ್ರು ನೋಡಿದ್ದಾರೆ. ಅವ್ರು ಹೇಳಿದರು, ಒಳಗಡೆ ಬಾ, ಯಾಕೆ ಇಲ್ಲಿ ಕೂತಿ ಅಂತ. ಅಂದರೆ ಹಾವಿದೆ ಅಂತೇಳಿ ನಾನು ಸಡನ್ಲಿ ಹೆದರ್ತೀನಿ ಅನ್ನೋ, ಮೊದಲೇ ಹುಷಾರಿಲ್ಲ ಅಂತ ಅವ್ರು ಮಾಡಿದರು. ಇಲ್ಲ, ನನಗೆ ಜೋರು ಶೀತ ಆಗ್ತಾಯಿದೆ, ಇಲ್ಲೇ ಕೂತ್ಕೋತೀನಿ ಗಾಳಿಗೆ ಅಂತಂದೆ. ಇಲ್ಲ, ಇಲ್ಲಿ ಹಾವಿದೆ, ಈ ಕಡೆ ಬಾ. ಅವರು ಅಂದರೆ ತಮಾಷೆಗಾಗಿ ಹೇಳ್ತಾ ಇರ್ತಾರೆ ನಮ್ಗೆ. ಅಂದರೆ ನಾವು ಒಂದು ಸ್ವಲ್ಪ ಮುಂದೆ ಬಂದ ಕೂಡಲೇ ಹೆದರ್ತೇವೆ, ದೂರ ಇರುವಾಗ ಏನು ಅನಿಸಲ್ಲ. ಅವ್ರು ಹೇಳ್ತಾಯಿದ್ರು, ನಾನು ತಮಾಷೆಗೆ ಹೇಳ್ತಾ ಇದ್ದಾರೇನೋ ಅಂಥೇಳಿ ನಾನು ಅದು ಇಲ್ಲ ಅಂಥೇಳಿ ನನ್ನ ಯೋಚನೆಯಲ್ಲಿ ನಾನು ಸುಮ್ಮನೆ ಕೂತೆ. ಅವಾಗ ಹೇಳಿದರು, ಇಲ್ಲ ನಿನ್ನ ಎರಡು ಸೈಡ್ ಹಾವಿದೆ, ನೀನು ಒಳಗೆ ಬಂದುಬಿಡು, ಅದು ಗೋಡೆಗೊಂಟ ಬರ್ತಾಯಿದೆ ಅಂದರು. ನಾನು ಅಷ್ಟಾದರೂ ಅದನ್ನು ತಲೆಯಲ್ಲಿ ತಗೊಳ್ಳೇ ಇಲ್ಲ, ಅವ್ರು ತಮಾಷೆ ಮಾಡ್ತಾಯಿದ್ದಾರೆ ಅಂಥೇಳಿ ಸುಮ್ಮನೆ ಕೂತೆ. ಆಮೇಲೆ ಅವರಿಗೆ ಕೋಪ ಬಂತು, ತಲೆಗೊಂದು ಹೀಗೆ ಕುಕ್ಕಿದ್ರು. ಯಾಕೆ ಅಂತೇಳಿ ಕೋಪ ಮಾಡಿ ನಾನು ಬಲ್ಕಿನ ಸೈಡ್ ತಿರುಗಬೇಕಲ್ವ, ತಿರುಗಲಿಲ್ಲ, ಎಡಕಿನ ಸೈಡ್ ಹೀಗೆ ತಿರುಗ್ತೀನಿ, ಇಲ್ಲಿ ಗೋಡೆಗೊಂಟ ಇಲ್ಲಿವರೆಗೆ ಬಂದಿದೆ, ಒಂದು ಮಾರು ಬಂದಿದೆ ಮೇಲ್ಗಡೆ. ಹೌದಲ್ಲ ರೀ, ಹಾವು ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ಅವಾಗಿಂದ ಕೇಳ್ತಾ ಇಲ್ಲ ಅಂತ ಬೈದರು. ಬೈದು ಮತ್ತೆ ಅದು ಹಾವನ್ನು ರಿಟರ್ನ್ ಆ ಕಡೆ ತಿರುಗಿತ್ತು. ನಾನು ಎದ್ದು ಹೋಗಲಿಲ್ಲ, ಮತ್ತೆ ಇಲ್ಲೇ ಕೂತೆ, ಹುಲ್ಲಲ್ಲಿ ಹೋಗುತ್ತೆ ಬಿಡಿ ಅಂತ ತುಂಬ ಹೊತ್ತು ಹೋಗಲಿಲ್ಲ. ಹಾಗಾಗಿ ಮತ್ತೆ ಏನು ಮಾಡಿದೆ ಇಲ್ಲಿ, ಅದಕ್ಕೆ ನಮ್ಮ ಮನೆಯವ್ರು ನಿನ್ನೆ ಒಂದು ಸ್ವಲ್ಪ ಹುಲ್ಲನ್ನು ಕಿತ್ತಿದ್ದಾರೆ, ಗೋಡೆ ದಂಡೆದೆಲ್ಲ ಕಿತ್ತಿದ್ದಾರೆ. ಆ ಕಡೆದು ಬೇರೆಯವ್ರದ್ದು, ನಮ್ಮದೆಲ್ಲ. ಆದರೆ ನಮಗೆಲ್ಲ ಈ ಥರ ಕಿರಿಕಿರಿ ನೋಡಿ. ಈ ಕಡೆನೂ ಅಷ್ಟೇ, ಇದು ಯಾವುದು ನಮ್ಮದಲ್ಲ ಫ್ರೆಂಡ್ಸ್, ಬೇರೆಯವ್ರದ್ದೇ. ವರ್ಷ ನಾನೇ ಕೀಳ್ತಿದ್ದೆ. ಮತ್ತು ಇನ್ನೊಂದೇನು ಗೊತ್ತಾ, ಈ ವರ್ಷ ವಿಡಿಯೋ ಮಾಡೋದ್ರಲ್ಲಿ ಹೊರಗಡೆ ಗಾರ್ಡನ್ ಕೆಲಸ ಮಾಡೋದಕ್ಕೂ ಆಗ್ತಾಯಿಲ್ಲ, ಮತ್ತು ಮಾಡೋದಕ್ಕೆ ಆಗ್ತದೆ ಅಂದ್ರೂ ಇದು ಇಲ್ಲ. ಏನು ಗೊತ್ತಾ, ಹಾವು ಈ ಥರ ಬರ್ತವೆ, ಗೊತ್ತೇ ಆಗಲ್ಲ. ಕಪ್ಪು ಕಲರ್ ಹಾವು ಇರೋದ್ರಿಂದ ಜಾಸ್ತಿ ಇಲ್ಲಿ ಎಂಥವು ಅನ್ನೋದು ಸಹ ಗೊತ್ತಿರಲ್ಲ. ಈ ಥರ ಹುಲ್ಲಿದೆ ನಮ್ಮ ಮನೆ ಹತ್ರ, ಇದೆಲ್ಲ ನಮ್ಮದೇ ಫುಲ್ ಅಲ್ಲಿವರೆಗೂ. ಇದೆಲ್ಲ ಲಾಸ್ಟ್ ಸಣ್ಣ ತೆಂಗಿನ ಗಿಡ ಕಾಣಿಸುತ್ತಲ್ಲ, ಅಲ್ಲಿವರೆಗೂ ನಮ್ಮದೇ ಇದೆ. ಈ ಕಡೆದು ಎದುರುಗಡೆದು ಮಾತ್ರ ನಮ್ಮದಲ್ಲ. ಈ ಥರ ನೋಡಿ ನಿನ್ನೆ ನನ್ನ ಪರಿಸ್ಥಿತಿ. ಅದಕ್ಕಾಗಿ ಫ್ರೆಂಡ್ಸ, ಈಗ ಇದಷ್ಟು ಹುಲ್ಲೆಲ್ಲ ಕಿತ್ತಿದ್ದಾರೆ. ನಾನು ಇದೊಂದಿಷ್ಟು ಬಟ್ಟೆ ತೊಳ್ಕೊತೇನೆ, ಬಟ್ಟೆ ತೊಳ್ಕೊಂಡ್ಬಿಟ್ಟು ಹೋಗ್ತೇನೆ. ಅಮ್ಮನ ಮನೆಯಿಂದ ಏನು ಪಾರ್ಸಲ್ ಬಂದಿದೆ ಅಂಥೇಳಿ ವಿಡಿಯೋ ಮಾಡಿ ತೋರಿಸ್ತೇನೆ, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ, ಯಜಮಾನ್ರು ಪಾರ್ಸಲ್ ತರಲಿಕ್ಕೆ ಹೋಗೋದಕ್ಕಾಗಲ್ಲ ಅಂತೇಳಿದರು. ಯಾಕಂದ್ರೆ ಅವರು ಸ್ವಲ್ಪ ಡ್ರೈವಿಂಗ್ ಹೋಗಿದ್ದಾರೆ, ಬರುವಾಗ ಲೇಟು ಆಗ್ಬೋದು, ಬೇಗ ಆಗ್ಬೋದು ಅಂತಂದರು. ಟೈಮ್ ಇಲ್ಲ ಅಂಥೇಳಿ ನಾನೇ ಹೋಗ್ತಾಯಿದ್ದೀನಿ ಬಸ್ಸಿಗೆ. ಸಿಕ್ಕಾಪಟ್ಟೆ ಸೆಕೆ ಕೂಡ ಇದೆ. ಬಂದರೆ ಅಲ್ಲಿ ಬರ್ತಾರೆ, ಇಲ್ಲ ಅಂದರೆ ನಾನೇ ಹೋಗಿ ತೊಗೊಂಬರ್ತೀನಿ. ಬಿಸಿಲಂತೂ ಕಣ್ಣು ತೆಗಿಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲು ಬಿದ್ದಿದೆ ಫ್ರೆಂಡ್ಸ್. ಈಗ ಬಟ್ಟೆ ತೊಳೆದಾಕಿದೆ, ಊಟ ಮಾಡ್ಬೇಕಂತಂದೆ. ಆಲ್ರೆಡಿ ಟೈಮ್ 11:15 ಆಗಿದೆ. ನಿನ್ನೆ ಅದು ರೆಡಿ ಮಾಡಿಟ್ಟಿರ್ತಾರಲ್ಲ, ಮತ್ತೆ ಹಾಳಾಗ್ಬೋದು, ಅಲ್ಲಿಂದ ಇಟ್ಟಿದ್ದಾರೆ ಅಂಥೇಳಿ ತರ್ಲಿಕ್ಕೆ ಹೋಗ್ತಾಯಿದ್ದೀನಿ.
ಈಗ ಹೋಗಿ ತೊಗೊಂಬರ್ತೀನಿ, ನಡಿಲಿಕ್ಕೆ ಆಗ್ತಾ ಇಲ್ಲ. ಯಜಮಾನ್ರಿಗೆ ಹೇಳಿದೆ, ಆಯ್ತು ಅಂತ ಹೇಳಿದರು. ಆದರೂ ಅಲ್ಲಿ ಫೋಟೋ ತೋರಿಸ್ಬೇಕು, ಅದರದ್ದು ಟಿಕೆಟ್ ನಂಬರೆಲ್ಲ ಹೇಳೋದಿರ್ತೈತಿ. ಯಜಮಾನ್ರಿಗೆ ಫೋನು ಚಿಕ್ಕದಿದೆ, ಬಟನ್ ಫೋನ್, ಅದಕ್ಕೆ ನೀನೇ ಹೋಗಂತಂದರು. ನಾನೇ ಹೊಂಟೀನಿ ಫ್ರೆಂಡ್ಸ, ಬಂದಮೇಲೆ ತೋರಿಸ್ತೇನೆ.
ನೋಡಿ, ನಾನು ಮಸಾಲೆ ಚಪಾತಿ ಅಂದರೆ ಈರುಳ್ಳಿ ಚಪಾತಿ ಮಾಡ್ತಾ ಇದ್ನಲ್ಲ, ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಇಲ್ಲಿ ಎರಡು ಈರುಳ್ಳಿ ನೋಡಿ, ಈ ಥರ ನಾನು ಸಣ್ಣದಾಗಿ ಹೆಚ್ಚಿ ಪೀಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ ಕೂಡ, ಸ್ವಲ್ಪ ಗರಂ ಮಸಾಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಮಗೆ ಖಾರಕ್ಕನುಗುಣವಾಗಿ ಖಾರ, ಚಿಲ್ಲಿ ಪೌಡರು. ನೋಡಿ ಇಲ್ಲಿ ಸ್ವಲ್ಪ, ನೋಡಿ ಇಲ್ಲಿ ಚಿಲ್ಲಿ ಪೌಡರು, ಈರುಳ್ಳಿ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕೂಡ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿರೋವಂಥದ್ದು, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತೇನೆ. ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಮ್ಮಿ ಹಾಕಿದ್ದೇನೆ ಫ್ರೆಂಡ್ಸ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ಈಗ ಚೆನ್ನಾಗಿ ನಾವು ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳು ತಿಂತಿರ್ತಾವಲ್ಲ, ಈ ಥರ ನಾವು ಮನೆಯಲ್ಲಿ ಬರೀ ಚಪಾತಿ ಮಾಡಿಕೊಡೋಕ್ಕಿಂತ ಈ ಥರ ಒಂದು ಸತಿ ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಚಪಾತಿ ಅನ್ನಬೋದು ಅಥವಾ ಮಸಾಲೆ ಚಪಾತಿ ಆದರೂ ಅನ್ನಿ. ನೋಡಿ, ಇದನ್ನೀಗ ನೀರು ಬಿಡುತ್ತೆ. ಇದನ್ನು ಚೆನ್ನಾಗಿ ಕಲಸಿದ ಮೇಲೆ ಇದನ್ನು ಚೆನ್ನಾಗಿ ನಾನು ಕಲಸ್ಕೋತೇನೆ. ನೋಡಿ, ಈ ಥರ ನಮಗೆ ಮೆತ್ತಗಾಗೋ ಥರ ನಾವು ಕಲಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಈ ಥರದ್ದು ತಗಡಿನ ಮೇಲೆ ಲಟ್ಟಿಸ್ತೇನೆ. ನೀವು ಬೇಕಾದ್ರೆ ಹಾಗೆ ಕಲ್ ಮೇಲೆ ಲಟ್ಟಿಸ್ಕೋಬಹುದು. ಈಗ ಚಪಾತಿ ಉಳ್ಳಿ, ಇದು ಚಪಾತಿಗೆ ಹಿಟ್ಟು ಕಲಸಿರ್ತೀವಿ ನೋಡಿ, ಅದೇ ಇದು. ನಾರ್ಮಲ್ ಆಗಿ ಚಪಾತಿ ಯಾವ ಥರ ಕಲಸ್ಕೋತೀವಿ ನೋಡಿ, ಅದೇ ಥರ ಕಲಸ್ಬೇಕು ಹಿಟ್ಟು. ಈ ಥರ ಚಪಾತಿ ನಾವು ರೌಂಡ್ ಶೇಪಲ್ಲಿ ತಿಳ್ಕೊಬೇಕಾಗತ್ತೆ. ಎಷ್ಟು ದೊಡ್ಡದು ಆಗುತ್ತೋ ನಿಮಗೆ ಅಷ್ಟು ದೊಡ್ಡದನ್ನು ನೀವು ತಿಳ್ಕೊಬೋದು. ಇಲ್ಲಿ ನೋಡಿ, ಇಷ್ಟನ್ನು ನಾನೀಗ ತೀಡಿದ್ದೇನೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಅಥವಾ ತುಪ್ಪ ಹಚ್ಕೊಳ್ಳಿ. ನೀವು ತುಪ್ಪ ಇದ್ದರೆ, ತುಪ್ಪ ತಿನ್ನೋರಿದ್ರೆ ತುಪ್ಪ ಹಚ್ಕೋಬೋದು. ಈಗ ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದರೆ, ಇದ್ರ ಮೇಲೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಈರುಳ್ಳಿ ಮಸಾಲೆನ ಹಾಕ್ತೇನೆ ನೋಡಿ. ಈ ಥರ ಚೆನ್ನಾಗಿ ನಾವು ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಹಾಕಿದ ಮೇಲೆ ಇದನ್ನು ಚಪಾತಿ ಏನು ಮಾಡಬೇಕು, ರೋಲ್ ಮಾಡ್ಕೋಬೇಕಾಗತ್ತೆ. ಒತ್ತಿ ಸ್ವಲ್ಪ ರೋಲ್ ಮಾಡ್ಕೊಳ್ಳಿ ಈ ಥರ ನೋಡಿ. ಇದನ್ನು ಸುರುಳಿ ಸುತ್ತಬೇಕು ನಾವು ಚೆನ್ನಾಗಿ ಇದನ್ನು. ನೋಡಿ, ಈಗ ಈ ಥರ ಸುರುಳಿ ಸುತ್ತಿದ ಮೇಲೆ ಈ ಸೈಡು ಎಲ್ಲಿ ಲೆಂತಿ ಇರುತ್ತೆ ನೋಡಿ, ಅಲ್ಲಿ ಇಲ್ಲಿ ಲೆಂತಿ ಇದೆ ಅಲ್ಲ, ಸ್ವಲ್ಪ ನಾವು ಹಿಟ್ಟನ್ನು ಮಾತ್ರ ಬಿಡಿಸ್ಕೋಬೇಕು. ಈರುಳ್ಳಿ ಒಳಗಡೆದು ಕಟ್ ಆಗೋ ಥರ ನೀವು ಬಿಡಿಸ್ಲಿಕ್ಕೆ ಹೋಗ್ಬೇಡಿ. ನೋಡಿ ಈ ಥರ. ಈಗ ಇಷ್ಟು ಸಾಕು, ಜಾಸ್ತಿ ಬೇಡ. ಈಗ ನಾವು ಇದನ್ನೆಲ್ಲವನ್ನು ಈ ಥರ ರೌಂಡ್ ಶೇಪಲ್ಲಿ ಮಾಡ್ಬೇಕು ನೋಡಿ. ಪರೋಟ ಎಲ್ಲ ಮಾಡ್ತೀವಿ ನೋಡಿ, ಆವಾಗ ಈ ಥರ. ಈಗ ಈರುಳ್ಳಿ ಎಲ್ಲ ನೋಡಿ ಒಂದೊಂದಾಗಿ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ ನೋಡಿ. ಈಗ ಇದಕ್ಕೆ ನೀವು ಬೇಕಾದ್ರೆ ಎಣ್ಣೆ ಕೂಡ ಹಚ್ಚಿ ಲಟ್ಟಿಸ್ಬೋದು, ಇಲ್ಲಾಂದರೆ ಹಿಟ್ಟು ಕೂಡ ಹಚ್ಚಿ ಲಟ್ಟಿಸ್ಬೋದು. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ. ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂಥೇಳಿ ಎರಡು ಸೈಡು ಹಿಟ್ಟು ಹಾಕಿ ಈ ಥರ ನಾನು ಲಟ್ಟಿಸ್ತೇನೆ ನೋಡಿ. ಸ್ವಲ್ಪ ಈರುಳ್ಳಿ ಹೊರಗಡೆ ಬರುತ್ತೆ, ಯಾಕಂದರೆ ನಾವು ಅಲ್ಲಿ ಕಟ್ ಮಾಡಿರೋದ್ರಿಂದ ಅದು ಬರಲಿ ಹೊರಗಡೆ, ಏನು ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪನೆ ಈಗ ಲಟ್ಟಿಸ್ಬೇಕಾಯ್ತು. ಈಗ ಲಟ್ಟಿಸಿದ್ದೀನೆಲ್ಲ, ಇದನ್ನು ಬೇಯಿಸ್ತೇನೆ. ಈಗ ನೋಡಿ, ಇಲ್ಲಿ ಚಪಾತಿ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಮಾಡಿಟ್ಟಿರೋ ಅಂಥ ಈರುಳ್ಳಿ ಚಪಾತಿನ ಇಲ್ಲಿ ಹಾಕಿದ್ದೇನೆ. ಎಣ್ಣೆದು ಏನು ಹಾಕಿಲ್ಲ ಫ್ರೆಂಡ್ಸ, ಸ್ವಲ್ಪ ಹಾಗೆ ಬೇಯಲಿ ಇದು ಚೆನ್ನಾಗಿ. ನೋಡಿ ಈಗ ಸಾಫ್ಟ್ ಆಗಿ ಇದೆ, ಚೆನ್ನಾಗಿದೆ. ಈಗ ತಿರುಗಿಸಿ ಹಾಕ್ತೇನೆ ನೋಡಿ. ಈಗ ಇದಕ್ಕೆ ನಿಮಗೆ ತುಪ್ಪ ಬೇಕಂದ್ರೆ ತುಪ್ಪ ಕೂಡ ಹಾಕೋಬಹುದು, ಇಲ್ಲಿ ಎಣ್ಣೆ ಕೂಡ ಹಾಕೋಬಹುದು. ನಿಮಗೆ ಯಾವ್ದು ಇಷ್ಟ ನೋಡಿ ಅದನ್ನು ಇಲ್ಲಿ ಹಾಕಿ ನೀವು ಬೇಯಿಸ್ಕೋಬಹುದು. ಇಲ್ಲಾಂದ್ರೆ ಇದೇ ತರ ನಮಗೆ ಡ್ರೈ ಆಗಿನೇ ಬೇಕು ಅನ್ನೋರು ಕೂಡ ಡ್ರೈ ಆಗಿ ಬೇಯಿಸ್ಕೋಬಹುದು. ನೋಡಿ, ನಾನು ನಿಮಗೆ ಇಲ್ಲಿ ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಸ್ಕೂಲಿಗೆ ಕೊಡ್ಬೋದು, ಮತ್ತು ಯಜಮಾನ್ರು ಆಫೀಸ್ಗೆ ಹೋಗೋರಿದ್ರು ಕೂಡ ಕೊಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇದಕ್ಕೇನು ಚಟ್ನಿ ಬೇಕಂತಿಲ್ಲ, ಏನೂ ಬೇಕಂತಿಲ್ಲ. ಈ ಥರ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ನೋಡಿ ಈಗ ಚೆನ್ನಾಗಿ ಬೆಂದಿದೆ, ನಾನು ತೆಗಿತೇನೆ. ಇದೇ ಥರ ಎಲ್ಲ ರೆಡಿ ಮಾಡಿ ತೋರಿಸ್ತೇನೆ ಸರ್ವ್ ಮಾಡಿ. ನೋಡಿ, ನಾನು ಈರುಳ್ಳಿ ಚಪಾತಿ ಮಾಡಿದ್ನಲ್ಲ, ಮಸಾಲೆ ಚಪಾತಿ, ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮಸ್ತಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದಾವಲ್ಲ ನೋಡಿ. ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ನೋಡಿ ಕಾಣ್ತಿರ್ಬೋದು. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಲೇಯರ್ ಲೇಯರಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ.
ಫ್ರೆಂಡ್ಸ, ಪೇಟೆಗೆ ಹೋಗಿ ಪಾರ್ಸಲ್ ತೊಗೊಂಬಂದೆ. ನೀರು ಬೇಕಾಗಿತ್ತು, ಕೆಮ್ಮು ಸಿಕ್ಕಾಪಟ್ಟೆ ಹತ್ತಿತ್ತು, ನೀರು ಕಾಸ್ಕೋತಾ ಇದ್ದೀನಿ ಕುಡಿಲಿಕ್ಕೆ. ಹಾಗೆ ನಮ್ಮ ದನಿಯರ್ ಡಾಕ್ಟ್ರ್ ಅದಾರ, ಅಲ್ಲಿ ಹೋಗಿ ಮಾತ್ರೆ ತೊಗೊಂಬಂದೆ ಅವ್ರ ಹತ್ರ ಆಸ್ಪತ್ರೆಗೆ ಹೋಗಿ. ಅವರು ಈಗ ಆಸ್ಪತ್ರೆ ಏನು ನಡೆಸ್ತಾ ಇಲ್ಲ, ಮನೆಯಲ್ಲೇ ಇದ್ದಾರೆ, ಏಜ್ ಆಗಿದೆ ಸ್ವಲ್ಪ. ಅಲ್ಲಿ ಹೋಗಿ ಅವ್ರು ತುಂಬ ಸ್ಟ್ರಾಂಗ್ ಮಾತ್ರೆ ಕೊಡ್ತಾರೆ.
ಬೇಗ ಕಮ್ಮಿ ಆಗುತ್ತೆ ಅವ್ರ ಹತ್ರ ಹೋದರೆ. ಆದರೆ ಈಗ ಬೇರೆ ಯಾರನ್ನೂ ನೋಡಲ್ಲ ಅವರು, ಅವರಿಗೆ ಏಜ್ ಆಗಿದೆಯಲ್ಲ, ಕೊರೋನಾ ಬಂತಲ್ಲ ಅವಾಗಿಂದ ಬಿಟ್ಟುಬಿಟ್ಟಿದ್ದಾರೆ. ಮೊದಲೆಲ್ಲ ಕ್ಲಿನಿಕ್ ಇತ್ತು, ಮೊದಲು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಜಾಬ್ ಮಾಡ್ತಿದ್ರು, ಈಗ ಬಿಟ್ಟಿದ್ದಾರೆ. ಆದರೂ ನಮ್ಗೆ ಹುಷಾರಿಲ್ಲ ಅಂದರೆ ನಾವು ಮನೆಗೆ ಹೋಗ್ತೀವಿ, ಅಲ್ಲೇ ತೊಗೊಂಬರ್ತೀವಿ ಮಾತ್ರೆ ಅದೆಲ್ಲ ಚೀಟಿ ಬರ್ದು ಕೊಡ್ತಾರಲ್ಲ. ಹಾಗಾಗಿ ನನಗೆ ಸ್ವಲ್ಪ ನೀರು ಬೇಕಾಗಿತ್ತು, ನೀರು ಕುಡಿತಾ ಇದ್ದೀನಿ ಫ್ರೆಂಡ್ಸ. ಈಗ ಪಾರ್ಸಲ್ ಕೂಡ ತಂದೆ ಆ ಕಡೆಗೆ. ಮತ್ತೆ ಏನು ಗೊತ್ತಾ ಫ್ರೆಂಡ್ಸ, ಯಜಮಾನ್ರು ಇರಲಿಲ್ಲಲ್ಲ, ಸ್ಕೂಟ್ರ್ ಇಟ್ಟೋಗಿದ್ರಲ್ಲಿ ಅಮ್ಮರ ಮನೆಯಲ್ಲಿ. ಅಲ್ಲಿ ಸ್ಕೂಟ್ರ್ ತೊಗೊಂಡು ಮತ್ತೆ ಫೋನ್ ಮಾಡಿದೆ ಅವ್ರಿಗೆ. ಅವ್ರು ಹೇಳ್ರು ಪೆಟ್ರೋಲು ಖಾಲಿಯಾಗಿದೆ, ಅಲ್ಲೇ ಪೇಟೆಗೆ ತೊಗೊಂಡೋಗಿ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಬಾ ಅಂಥೇಳಿದರು. ಮತ್ತು ಅಲ್ಲಿ ನಮ್ಮ ಅಮ್ಮರ ಮನೆಗೆ ಹೋಗಿ ಮಾತ್ರೆ ಚೀಟಿ ಬರೆಸ್ಕೊಂಡು ಇದನ್ನು ಮಾಡಿ ಬಂದೆ. ಈಗ ಗಾಡಿಗೂ ಪೆಟ್ರೋಲ್ ಹಾಕಿಸ್ಕೊಂಬನ್ನಿ, ಸ್ಕೂಟ್ರು ಮತ್ತು ಅಲ್ಲೇ ಅಮ್ಮರ ಮನೇಲಿ ಇಟ್ಟು ಬಂದೆ. ಯಾಕಂದರೆ ಯಜಮಾನ್ರು ಅಲ್ಲೇ ಬರ್ತಾರಲ್ಲ ಡ್ರೈವಿಂಗಿಂದ, ಹಾಗಾಗಿ ಸ್ಕೂಟ್ರಲ್ಲೇ ಇಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಈಗ ಶ್ರೇಯನಿಗೆ ಸ್ಕೆಚ್ ಪೆನ್ ಇರಲಿಲ್ಲ ಫ್ರೆಂಡ್ಸ್ ಡ್ರಾಯಿಂಗ್ ಮಾಡಲಿಕ್ಕೆ. ಅದಕ್ಕೆ ಬರುವಾಗ ಬುಕ್ ಸ್ಟಾಲ್ ಅಂಗಡಿಗೆ ಹೋಗಿ ಸ್ಕೆಚ್ ಪೆನ್ನು ಮತ್ತು A4 sheet ಖಾಲಿಯಾಗಿತ್ತು. 100 ಪೀಸಿಗೆ 60 ರೂಪಾಯಿ ಅಂತೆ. ಹಾಗಾಗಿ ಒಂದು 100 ಪೀಸ್ ತೊಗೊಂಬಂದೆ. ಒಂದು ಇದನ್ನು ಸಾಕಾಗೋದಿಲ್ಲ 100 ಪೀಸ್, ಎಷ್ಟು ಒಂದು ನಾಲ್ಕು ಒಂದು ಐದಾರು ಸಬ್ಜೆಕ್ಟ್ ಇದನ್ನು ನೋಟ್ಸ್ ಅದೇ ಬರೆಯೋಷ್ಟ್ರಲ್ಲಿ ಖಾಲಿನೇ ಹಾಕೋ ಫ್ರೆಂಡ್ಸ್. ಮೊನ್ನೆ ತಂದಿದ್ದೀವಿ 100 ತಂದು ಸ್ವಲ್ಪ ದಿನ ಆಗಿದೆ, ಒಂದು 2 ವಾರನೇ ಆಗಿದೆ, ಖಾಲಿಯಾಗಿದೆ. ಮತ್ತು ನೀನು 30 ರೂಪಾಯಿ ತಂದಿದ್ದಾಳೆ ಬರುವಾಗ. ಅದಕ್ಕಾಗಿ ಈಗ ಪಾರ್ಸಲ್ ಕೂಡ ಬಂದಿದೆ ನಮ್ಮದು, ತೋರಿಸ್ತೀನಿ ಫ್ರೆಂಡ್ಸ್. ಪಾರ್ಸಲ್ ಏನಪ್ಪ ಅಂದ್ರೆ ಹೋಗಿ ಕೂತಿದೆ ನೋಡಿ ಎಷ್ಟು ಚಂದ. ಪಾರ್ಸಲ್ ಏನಪ್ಪ ಅಂದರೆ ಏನಂತ ಗೊತ್ತಾಯ್ತಾ? ಗಿಣ್ಣು, ಗಿಣ್ಣದೊಡೆ ಬಂದಿದೆ. ಆದರೆ ಫ್ರೆಂಡ್ಸ್ ನಾನು ತಿನ್ನೋ ಹಾಗಿಲ್ಲಲ್ಲ, ಆದರೂ ಒಂದು ಪೀಸ್ ತಿಂತೇನೆ, ಫುಲ್ ತಿನ್ನೋ ಹಾಗಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ, ಯಾಕಂದರೆ ಹುಷಾರಿಲ್ಲಲ್ಲ. ಈಗ ಅಲ್ಲಿ ನಮ್ಮ ಅಮ್ಮರ ಮನೆಗೆ ಕೊಟ್ಟು ಬರಬೇಕು, ಯಜಮಾನ್ರು ಬಂದ ಮೇಲೆ ಕೊಟ್ಟು ಬರ್ತಾರೆ. ಇದರಲ್ಲಿ 3 ಜನಕ್ಕೆ ಕೊಡಬೇಕೀಗ. ನಾವು ಮನೆಯಲ್ಲಿ ಶ್ರೇಯನ ತಿನ್ನಲ್ಲ, ಯಜಮಾನ್ರು ತಿಂತಾರೆ. ನಾನು ಸಿಕ್ಕಾಪಟ್ಟೆ ತಿಂತಿದ್ದೆ, ಹುಷಾರಿಲ್ಲ. ಮತ್ತು ಜೋರು ಇದ್ರದ್ದು ಗೊತ್ತೇ ಇದೆ ನಿಮಗೆ, ಉತ್ತರ ಕರ್ನಾಟಕ ಸೈಡ್ ಮಂದಿಗೆ ಇದರದ್ದು ಗಿಣ್ಣದು ನಿಮಗೆಲ್ಲರಿಗೂ ಗೊತ್ತೇ ಇದೆ ಹೇಗಂತೇಳಿ. ನೋಡಿ ನನ್ನ ತಂಗಿ ಮಾಡಿದಾಳಂತೆ. ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗಿಣ್ಣು ಫ್ರೆಂಡ್ಸ್. ಸಕ್ಕರೆ ಹಾಕಿ ಮಾಡಿದ್ದಾರೆ, ಬೆಲ್ಲ ಹಾಕಿದರೆ ಇನ್ನೂ ಒಳ್ಳೇದಾಗ್ತಿತ್ತಲ್ವ. ಟೇಸ್ಟಿಯಾಗಿದೆ ಅಂತ ಹೇಳಿದ್ದಾರೆ. ನಾನು ಇಷ್ಟೊಳಗೆ ತಿಂದಿಲ್ಲ, ಯಾಕಂದ್ರೆ ನನಗೆ ಇವತ್ತು ಶೀತದ ಜೋರಿದೆ. ಅದೇ ಹೇಳ್ತಾರೆ ಹಿರಿಯರು, ಹಣ್ಣು ಕೊಟ್ಟರೆ ಗಿಣ್ಣು ಸಿಗಲ್ಲ ಅಂತೇಳಿ. ನೋಡಿ ಇದು ಗಿಣ್ಣು, ಇದರದ್ದು ಕ್ಲಿಯರಾಗಿ ನಿಮಗೆ ತೋರಿಸ್ತೀನಿ. ನಾವು ಪ್ಯಾಕೆಟ್ದು ಪೌಡ್ರೆಲ್ಲ ತಂದು ಮನೇಲಿ ಮಾಡ್ತೀವಲ್ಲ, ಮನೇಲಿ ದನಗಳಿದ್ರೆ ಈ ಥರ ನಾರ್ಮಲಾಗಿ ಮಾಡ್ಕೊಂಡು ತಿನ್ಬೋದು. ಆದರೂ ಹುಷಾರು ತಪ್ಪುತ್ತೆ ಅಂತ ಹೇಳ್ತಾರೆ. ನಾ ಎಷ್ಟು ಸತಿ ತಿಂದೀನಿ, ನಂಗೆ ಹುಷಾರು ತಪ್ಪಿಲ್ಲ ಯಾವಾಗಲೂ.
ನಮ್ಮ ಅಮ್ಮ ಅದು ಹೇಳ್ತಾರೆ, ಹುಷಾರು ತಪ್ಪತ್ತೆ ತಿನ್ನೋದು ಬೇಡ ಬೇಡ ಅಂತ. ನಾನು ತಿಂದಾಗ ಯಾವಾಗ ಹುಷಾರು ತಪ್ಪಿಲ್ಲ, ಆದರೆ ಈಗ ಹುಷಾರಿಲ್ಲಲ್ಲ, ಅದಕ್ಕಾಗಿ ನಾನು ತಿನ್ನಲ್ಲ. ಒಂದು ಚಿಕ್ಕ ಪೀಸ್ ತಿಂತೇನೆ, ಇಲ್ಲ ಅಂತಲ್ಲ, ಆದರೆ ನನಗೆ ಎಷ್ಟು ಬೇಕು ಅಷ್ಟು ತಿನ್ನೋದಕ್ಕಾಗಲ್ಲ. ಯಾಕಂದರೆ ತಲೆನೋವು ಇದೆ, ಮತ್ತು ಹುಷಾರು ತಪ್ಪಿದೆ, ಮತ್ತು ಜಾಸ್ತಿ ಮಾಡ್ಕೊಳ್ಳೋಕ್ಕಿಂತ ಒಳ್ಳೆಯದಲ್ಲ. ಮತ್ತೊಂದು ಸತಿ ಹುಷಾರಿದ್ದಾಗ ಅಮ್ಮನಿಗೆ ಹೇಳಿದ್ರಾಯ್ತು, ಮಾಡಿಡ್ತಾರೆ ತಿನ್ನಲಿಕ್ಕೆ. ಹಣ್ಣು ಕೊಟ್ಟರು ಗಿಣ್ಣು ಸಿಗಲ್ಲ ಫ್ರೆಂಡ್ಸ, ಅದರಲ್ಲೂ ಸಿಟಿಯಲ್ಲಿ ಸಿಗಲ್ಲ. ಈಗ ನಾನು ಅಲ್ಲಿ ಅಮ್ಮರ ಮನೆಗೆ ಹೋಗಿದ್ನಲ್ಲ, ಅವ್ರು ಹೇಳಿದರು. ಅಲ್ಲಿ ಇದ್ರಿರುವಾಗ ಫೋನ್ ಬಂತು ಆಫೀಸ್ನವ್ರದ್ದು, SR Ganesh ಆಫೀಸಲ್ಲಿ ಇಟ್ಟಿದ್ರು, ಪಾರ್ಸೆಲ್ ಇಟ್ಟಿದ್ರಲ್ಲ ನಿನ್ನ ಬಸ್ಸಿಗೆ, ನಮ್ಮಪ್ಪ ಬಂದಿಟ್ಟಿದ್ರು, ಅಂದರೆ ನಮ್ಮ ದೊಡ್ಡಪ್ಪ ಇಟ್ಟಿದ್ರು. ಅದನ್ನು ಫೋನ್ ಬಂತು, ನಿಮ್ಮ ಪಾರ್ಸೆಲ್ ಬಂದಿದೆ ತೊಗೊಂಡೋಗಿ ಅಂತೇಳಿ. ಏನು ಪಾರ್ಸೆಲ್ ಅಂತ ಮಮ್ಮಾರು ಕೇಳಿದ್ರು. ಈಗ ದನದ್ದ ಅಂತಂದ್ರು ಅವರು. ಅವ್ರಿಗೊಂದಿಷ್ಟು ಡಬ್ಬಿಯಲ್ಲಿ ಹಾಕಿ ಕೊಡ್ತೇನೆ ಫ್ರೆಂಡ್ಸ. ಇಲ್ಲೊಬ್ರು ಅಣ್ಣಾರ್ದಾರ, ಅವ್ರಿಗೊಂದು ಡಬ್ಬಿಯಲ್ಲಿ ಹಾಕಿ ಕೊಡಬೇಕು. ಒಂದು 3-4 ಜನಕ್ಕೆ ಕೊಡ್ತೇನೆ. ಈಗ ಇದು 1 ಲೀಟ್ರ್ ಹಾಲಿಂದೇನೋ ಮಾಡಿದಾರಂತೆ, ತೋರಿಸ್ತೇನೆ ಎಷ್ಟಿದೆ ಅಂತೇಳಿ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆ ಇಷ್ಟ ಇಲ್ಲ ಹೇಳಿ ಗಿಣ್ಣಂದರೆ? ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ ಫ್ರೆಂಡ್ಸ? ತುಂಬ ಚೆನ್ನಾಗಿದೆ. ಗಿಣ್ಣದ ಹಾಲು ಎಲ್ಲಿಯಾದರೂ ಸಿಕ್ಕರೆ ಯಾವ ಕಾರಣಕ್ಕೂ ಬಿಡಬೇಡಿ, ಮಾಡ್ಕೊಂಡು ತಿಂದುಬಿಡಿ. ಈಗ ನಾರ್ಮಲ್ ಪೌಡ್ರಾಗಿ ಬರುತ್ತೆ ಎಲ್ಲ ಕಡೆ. ಅದು ಗಿಣ್ಣದ ಹಾಲಿನ ಪೌಡ್ರ್ ಮಾಡಿರ್ತಾರೋ ಏನಿದಿರ್ತೋ ಯಾರಿಗೂ ಗೊತ್ತಿರಲ್ಲ. ಅದಕ್ಕಾಗಿ ಹೇಳ್ತಾಯಿದ್ದೀನಿ, ಈ ಸತಿ ಮಾಡಿ ಈ ಥರ ಮಾಡ್ಕೊತೀನಿ. ನಿಮಗೆಲ್ಲಾದ್ರು ದನದ ಅಂದರೆ ಮೊದಲನೇ ದಿನದ ಹಾಲು ಮಾತ್ರ ಮಾಡ್ಲಿಕ್ಕೆ ಬರುತ್ತೆ, ಎರಡನೇ ದಿನದೆಲ್ಲ ಬರೋದಿಲ್ಲ. ಇದ್ರ ಹಾಗೇನೆ ಸೇಮು ಮೊನ್ನೆ ನಾನು ತೆಂಗಿನಕಾಯಿ ಹಾಲಿಗೆ ಬೆಲ್ಲ ಹಾಕಿ ಮಾಡಿದ್ನಲ್ಲ, ಅದು ಸಖತ್ತಾಗಿ ಬರುತ್ತೆ. ಇಲ್ಲಾಂದರೆ ಸಕ್ಕರೆ ಹಾಕಿ ಮಾಡ್ಬೋದು, ತುಂಬ ಟೇಸ್ಟಿಯಾಗುತ್ತೆ. ಸಕ್ಕರೆಗಿಂತ ಬೆಲ್ಲ ಹಾಕಿ ಮಾಡ್ಬೇಕು, ಸಖತ್ತಾಗಿರುತ್ತೆ. ನೋಡಿ, ನಮ್ಮಮ್ಮ ಈ ಡಬ್ಬ್ಯಾಗ ಹಾಕಿ ಒಂದು ಕವರಿಗೆ ಹಾಕಿ ಇಟ್ಟಿದ್ದಾರೆ. ಬೇರೆ ಎಲ್ಲ ಕೊಟ್ಟಿದ್ದಾರೆ, ಬೇರೆ ಎಲ್ಲ ತೋರಿಸ್ಲಿಕ್ಕಾಗಲ್ಲ. ಅದು ಇದೆಲ್ಲ ಸಕ್ಕರೆ ಎಲ್ಲ ಕೊಟ್ಟಿದ್ದಾರೆ, ಊರಿಂದ ಬಂದಿದೆ. ಅದೆಲ್ಲ ಏನು ಬೇಡ ಫ್ರೆಂಡ್ಸ, ಇದು ಮಾತ್ರ ತೋರಿಸಿದ್ದೀನಿ. ಗಿಣ್ಣದಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ತಂಗಿ ಮಾಡಿಟ್ಟಿದ್ದಾಳೆ, ಇದರ ರೆಸಿಪಿ ಏನು ಬರಲ್ಲ, ಊರಿಂದ ಮಾಡಿಟ್ಟಿರೋದ್ರಿಂದ ರೆಸಿಪಿ ಬರಲ್ಲ. ಅವರಿಗೆ ರೆಸಿಪಿ ಮಾಡು ಅಂತ ಹೇಳಲಿಲ್ಲ ನಾನು. ಅವರಿಗೆ ವಿಡಿಯೋ ಎಲ್ಲ ಹಿಡೀಲಿಕ್ಕೆ ಅಷ್ಟೊಂದು ಇನ್ನೂ ಗೊತ್ತಿಲ್ಲ, ಹೆದರ್ತಾರಲ್ಲ, ಅದಕ್ಕಾಗಿ ಅವ್ರು ಯಾವಾಗ ಮಾಡಿರೋದಿಲ್ಲ, ಅದಕ್ಕೆ ಬೇಡ ಅಂಥೇಳಿ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಯಾವಾಗಲಾದರೂ ನಂಗೆ ಹಾಲು ಸಿಕ್ಕಾಗ ಇದ್ರ ರೆಸಿಪಿ ಮಾಡಿ ನಿಮಗೆ ಡೈರೆಕ್ಟಾಗಿ ತೋರಿಸ್ತೇನೆ ಫ್ರೆಂಡ್ಸ. ನನ್ನ ತಂಗಿ ಮಾಡಿರೋ ಗಿಣ್ಣದೊಡೆ ತೋರಿಸ್ತೇನೆ ನಿಮಗೆ ಬ್ಯಾಕ್ ಸೈಡಿಗೆ ಹೇಗೆ ಬಂದಿದೆ ನೋಡಿ, ಕಾಣ್ತಿರ್ಬೋದಲ್ಲ, ಸಖತ್ತಾಗಿದೆ, ಚೆನ್ನಾಗಿದ್ದಾವೆ ಮಾತ್ರ. ನೋಡಿ, ನೀವು ಒಂದು ಸತಿ ಹಾಲು ಸಿಕ್ಕರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.